ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ತೆ, ನಾನು ಸುಭಾಷ್ ಚಂದ್ರ ನಾಯಕ್ ಅಂತೇಳಿ, ಪ್ರಾದೇಶಿಕ ಅರಣ್ಯ ವಲಯ ಗಂಗಾವತಿ ವಲಯಾಧಿಕಾರಿಗಳಾಗಿ ತಮ್ಮಲ್ಲಿ ಸಾರ್ವಜನಿಕರಲ್ಲಿ ತಿಳಿಸುವುದೇನೆಂದರೆ, ಗಂಗಾವತಿ ತಾಲೂಕಿನ ಮತ್ತು ಕನಕಗಿರಿ ಕಾರಟಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ರೈತರು ತಮ್ಮ ಜಮೀನಲ್ಲಿರುವ ಮರಗಳನ್ನು ಕಡಿಯುವುದು ಮೇಲಿಂದ ಮೇಲೆ ಪ್ರಕರಣಗಳು ಕಂಡುಬರ್ತಿದ್ದು, ಯಾವ ಜಾತಿಯ ಮರಗಳು ಕಡಿಬೇಕು, ಯಾವ ಜಾತಿಯ ಮರಗಳನ್ನು ಕಡಿಬಾರ್ದು ಅಂತೇಳಿ ನಮ್ಮ ಅರಣ್ಯ ಇಲಾಖೆಯ ವತಿಯಿಂದ ಒಂದು ಸುತ್ತೋಲೆಗಳಿವೆ. ಆ ಸುತ್ತೋಲೆಗಳನ್ನು ತಾವು ನಮ್ಮ ಅರಣ್ಯ ಇಲಾಖೆ ಕಚೇರಿಗೆ ಬಂದು ತಾವು ಯಾವುದೇ ಗಿಡಗಳನ್ನು ಕಡಿಬೇಕಂತ ಬಿಫೋರ್ ನೀವು ನಮ್ಮಲ್ಲಿ ಬಂದು ಅರ್ಜಿ ಸಲ್ಲಿಸಿದರೆ ನಾವು ಅದಕ್ಕೆ ಪರ್ಮಿಟೇಬಲ್ ಗಿಡ, ಯಾವ ಗಿಡನ ನಾವು ಅರಣ್ಯ ಇಲಾಖೆಯಿಂದ ಕಡಿಬಹುದು ಮತ್ತು ಸಾಗಾಣಿಕೆ ಮಾಡ್ಬೋದು ಅಂತಂತೇಳಿ ನಮಗೆ ದೃಢೀಕರಣ ಕೊಡ್ತೀವಿ. ಆ ದೃಢೀಕರಣದಿಂದ ತಾವು ತಮ್ಮ ತಮ್ಮ ಗೃಹೋಪಯೋಗಕ್ಕಾಗಿ ಮತ್ತು ಕೌಟುಂಬಿಕ ಸಮಸ್ಯೆಗಳಿಗಾಗಿ ತಾವು ಉಪಯೋಗಿಸ್ಬೋದು. ಅದರ ಹೊರತುಪಡಿಸಿ ನಾನ್ ಎಕ್ಸಮ್ಟೆಡ್ ಟ್ರೀ, ಯಾವ ಗಿಡಗಳನ್ನು ಕಡಿಬಾರ್ದು ಅಂತಂಥ ಗಿಡಗಳನ್ನು ಕಡಿದ್ರೆ ತಾವು ಅರಣ್ಯ ಇಲಾಖೆ ಮತ್ತು ತಮ್ಮ ಮೇಲೆ ಮೊಕದ್ದಮೆ ಹೂಡಿ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಇದು ಮೇಲಿನ ಮೇಲೆ ಪದೇ ಪದೇ ತುಂಬ ಸಮಸ್ಯೆಗಳು ಮತ್ತು ಪ್ರಕರಣಗಳು ಕಂಡು ಬರ್ತದ್ರಿಂದ ತಮ್ಮಲ್ಲಿ ಸಾರ್ವಜನಿಕರಲ್ಲಿ ವಿನಂತಿ ಏನಂದರೆ, ಯಾರೇ ಗಿಡಗಳನ್ನ ಕಡಿಬೇಕಂದ್ರೆ ಬಿಫೋರ್ ನಮ್ಮಲ್ಲಿ ಅರಣ್ಯ ಇಲಾಖೆ ಕಚೇರಿಗೆ ಬಂದು ಅರ್ಜಿ ಸಲ್ಲಿಸಿ, ಮನವಿ ಸಲ್ಲಿಸಿ, ನಾವು ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕಾರ್ಯವನ್ನು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಮ ತೆಗೆದುಕೊಳ್ತೀವಿ. ಹಾಗೆ ಮತ್ತೊಮ್ಮೆ ಏನಂತಂದರೆ, ಈಗ ಬೇಸಿಗೆ ಸ್ಟಾರ್ಟ್ ಆಗೋದ್ರಿಂದ, ಚಳಿಗಾಲ ಮತ್ತು ಬೇಸಿಗೆ ಸ್ಟಾರ್ಟ್ ಆಗೋದ್ರಿಂದ, ಚಳಿಗಾಲದಲ್ಲಿ ಮತ್ತು ಬೇಸಿಗೆ ಸಮಯದಲ್ಲಿ ನಮ್ಮಲ್ಲಿ ಅತ್ಯಂತ ವನ್ಯಪ್ರಾಣಿಗಳು ಹೆಚ್ಚಿವೆ. ಇಲ್ಲಿ ಚಿರತೆ ಇದೆ, ಕರಡಿ ಇವೆ, ತೋಳಗಳಿವೆ, ನವಿಲುಗಳಿವೆ, ತುಂಬ ಸರೀಸೃಪಗಳು, ತುಂಬ ವಿವಿಧ ಜಾತಿಯ ಸರೀಸೃಪಗಳಿವೆ. ಅವೆಲ್ಲವೂ ಏನಂದರೆ ಈಗ ಸಂತಾನೋತ್ಪತ್ತಿ ಸಮಯ ಆದ ಕಾರಣ ಅವು ಮೇಲಿಂದ ಮೇಲೆ ಹೊರಗಡೆ ಬರ್ತವೆ. ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸಂತಾನೋತ್ಪತ್ತಿ ಕಾರಣಕ್ಕಾಗಿ ಮೂಮೆಂಟ್ ಆಗ್ತಿರ್ತವೆ. ನೀವು ಯಾರೂ ಸಾರ್ವಜನಿಕರು ಅವನ್ನ ಕಂಡುಗಳೇ ಭಯಪಡೋ ಅವಶ್ಯಕತೆ ಇಲ್ಲ. ತಾವು ಅಂಥ ಪ್ರಾಣಿಗಳು ಬಂದಾಗ ತಾವು ಸ್ವಲ್ಪ ಪ್ರಾಣಿಗಳಿಂದ ಅಂತರ ಕಾಯ್ದುಕೊಂಡ್ರೆ ಅದು ತನ್ನಚ್ಚಿಗೆ ತಾನೇ ತನ್ನ ಜಾಗಕ್ಕೆ ಯಾವ ಡೆಸ್ಟಿನೇಷನ್ ಇರುತ್ತೆ ಆ ಡೆಸ್ಟಿನೇಷನ್ ತಾನು ಹೋಗುತ್ತೆ. ಅದು ಅಷ್ಟು ಮಿಕ್ಕಿಯಾಗಿ ಅದು ಏನಾದರೂ ತಮಗೆ ಉಪಟಳ ಕಂಡು ಬಂತು ಅಥವಾ ಮೇಲಿಂದ ಮೇಲೆ ಕಂಡು ಬಂತು ಅಥವಾ ತನಗೆ ದಾಳಿ ಮಾಡುವಂಥ ಏನಾದರೂ ಸಂಭವಗಳು ಇದ್ದರೆ ನಮ್ಮ ಸ್ಥಳೀಯ ಅಧಿಕಾರಿಗಳಿರ್ತಾರೆ, ನಾವುಗಳಿರ್ತೀವಿ. ನಮ್ಮ ಕಚೇರಿಗೆ ನೀವು ಅಲ್ಲೇ ಇದ್ದರೂ ಕರೆ ಮಾಡಿ, ಇಲ್ಲ ನೀವು ಸಮೀಪ ಇದ್ದರೆ ಬಂದು ನಮ್ಮ ಕಚೇರಿಗೆ ನೀವು ಮನವಿ ಸಲ್ಲಿಸಿದರೆ ನಾವು ಬಂದು ಅಲ್ಲಿಗೆ ಬಂದು ಅದಕ್ಕೆ ಸಂಬಂಧಪಟ್ಟಂಥ ಕ್ರಮ ತೆಗೆದುಕೊಳ್ತೀವಿ. ಎಲ್ಲರೂ ಅರಣ್ಯ ಇಲಾಖೆಗೆ ಸಹಕಾರ ಕೊಡಿ ಮತ್ತು ಅರಣ್ಯ ನಿಮ್ಮ ಊರಿನ ಸಂಪತ್ತು, ನೀವು ಉಳಿಸ್ಕೊಬೇಕಾಗಿದೆ. ನಾವು ಅರಣ್ಯ ಇಲಾಖೆಯವರ ಜೊತೆ ನೀವೆಲ್ಲ ಕೈ ಜೋಡಿಸಿದರೆ ಅರಣ್ಯ ಇಲಾಖೆ ತಮಗೆಲ್ಲರಿಗೂ ಸಪೋರ್ಟ್ ಮಾಡುತ್ತೆ ಮತ್ತು ಅರಣ್ಯನ ಬೆಳೆಸೋಣ, ಉಳಿಸೋಣ ಅಂತೇಳಿ ನನ್ನ ಕಳಕಳಿಯ ಮನವಿ.
ಸರ್, ಸಾರ್ವಜನಿಕದಲ್ಲಿ ಯಾವ ಗಿಡ ಕಡಿಬೇಕು?
ಯಾವುದು? ಈಗ ಸಾರ್ವಜನಿಕರಲ್ಲಿ ನಮ್ಮಲ್ಲಿ ನೋಟಿಫಿಕೇಶನ್ ಏನಂದರೆ 17/11/2027ರಲ್ಲಿ ನಮ್ಮ ಅರಣ್ಯ ಇಲಾಖೆಯ ವತಿಯಿಂದ ಒಂದು ನೋಟಿಫಿಕೇಶನ್ ಹೊಡಿತೆ. ಅದರಲ್ಲಿ ಮೇನ್ಲಿ ಒಂದು 10 ಗಿಡಗಳನ್ನ ಎಕ್ಸಮ್ಟೆಡ್ ಟ್ರೀ ಸ್ಪೀಸಸ್ ಅಂತ ಕೊಟ್ಟಿದ್ದಾರೆ. ಯಾವುದಂದ್ರೆ ಕರ್ನಾಟಕ ಟ್ರೀ ಪ್ರಿಸರ್ವೇಷನ್ ಆ್ಯಕ್ಟ್ 1976 ಅಲ್ಲಿ ಅದರ ಅಡಿಯಲ್ಲಿ not applicable ಗಿಡಗಳಲ್ಲಿ ಅಂದರೆ ಬೇವು, ಕರಿಜಾಲಿ, ಮಹಾಗನಿ, ಹೊಂಗೆ, ಬಳ್ಳಾರಿ ಜಾಲಿ, ಅಗರ್ವುಡ್, ಬಾರೆ, ಶಿವಣಿ, ಡೌಗ ಬಂಬು ಮತ್ತು ಮೇದ್ರಿ ಬಿದಿರು, ಇವನ್ನ ನಾವು ಎಕ್ಸಮ್ಟೆಡ್ ಸ್ಪೀಸಸ್ ಅಂತ ಕೊಟ್ಟಿದ್ವಿ. ಬಟ್ ಇದನ್ನು ಎಕ್ಸ್ಕ್ಲೂಡಿಂಗ್ ಏನಂತಂದರೆ ಅರ್ಬನ್ ಏರಿಯಾ ಬಿಟ್ಟು, ಅಂದರೆ ಒಂದಿಷ್ಟು ನೋಟಿಫೈಡ್ ಅರ್ಬನ್ ಏರಿಯಾ ಇವೆ. ಆ ಅರ್ಬನ್ ಏರಿಯಾದಲ್ಲಿ ಈ ಗಿಡಗಳಿಗೂ ಸಹ 1976 Tree Preservation Act apply ಆಗುತ್ತೆ. ಆ ಕಾರಣಕ್ಕಾಗಿ ನೀವು ಈ ಎಲ್ಲ ಕಾನೂನುಗಳು ತಾವು ತಿಳ್ಕೊಂಡ್ರೆ ಸುಲಭ ಆಗುತ್ತಂತ ನನ್ನ ಕಳಕಳಿಯ ಮನವಿ.